ಹೌದು, ಬೇರೆಯವರು ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋದು ಮನುಷ್ಯನ ಗುಣ. ಸಹಾಯ ಮಾಡಬೇಕು, ಒಳ್ಳೆಯವರಾಗಿರಬೇಕು, ಪರವಾಗಿಲ್ಲ, ಒಳ್ಳೆಯದನ್ನೇ ಮಾಡಿ ಪರವಾಗಿಲ್ಲ. ಆದರೆ ಅದೇ ನಮ್ಮ ಒಳ್ಳೆತನ ನಮ್ಮ ಟೈಮನ್ನು ತಿಂದು ಹಾಕುತ್ತೆ, ನಮಗೆ ನಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗುತ್ತೆ, ಅಥವಾ ನಮ್ಮ ಫ್ಯೂಚರ್ಗೆ ಪ್ರಾಬ್ಲಮ್ ಆಗುತ್ತೆ, ನಾವು ಮುಂದುವರಿಯೋಕ್ಕಾಗಲ್ಲ ಅಂದಾಗ ಅಂತಹ ಒಳ್ಳೆತನ ಇಟ್ಕೊಂಡು ಏನಾಗಬೇಕಾಗಿದೆ? ನೀವು ನೋಡಿತೀರ, ತುಂಬ ಜನ ಎಲ್ಲರಿಗೂ ಹೆಲ್ಪ್ ಮಾಡೋಕ್ಕೋಗಿ ಅವರೇ ಸಿಗಾಕೊಂಡಿರ್ತಾರೆ, ಅವ್ರ ಲೈಫೇ ಚೆನ್ನಾಗಿರಲ್ಲ. ಸೊ ಹಾಗಾಗಬಾರ್ದು ಅಂದರೆ ನಾವು ಎಷ್ಟು ಒಳ್ಳೆಯವರಾಗಿರ್ಬೇಕೋ ಅಷ್ಟು ಮಾತ್ರ ಒಂದು ಲಿಮಿಟ್ನಲ್ಲಿದ್ದರೆ ಚೆನ್ನಾಗಿರುತ್ತೆ. ಸಮ್ಟೈಮ್ಸ್ ನಾವು ತುಂಬ ಒಳ್ಳೆಯವರಾದರೆ ತುಂಬ ಕಷ್ಟಪಡಬೇಕಾಗತ್ತೆ. ನಾವು ಟೇಕನ್ ಆಸ್ ಗ್ರಾಂಟೆಡ್ ಆಗಿಬಿಡ್ತೀವಿ. ಎಲ್ಲಿ ಬೇಕಾದ್ರೂ ಆಗ್ಬೋದು, ನಾವು ವರ್ಕ್ ಮಾಡೋ ಪ್ಲೇಸಲ್ಲಾಗಬಹುದು, ಅಥವಾ ಮನೆಯಲ್ಲಾಗಬಹುದು, ಅಥವಾ ಇನ್ನೆಲ್ಲಾದರೂ ಆಗಬಹುದು. ಯಾವಾಗಲೂ ನಾವು ನೋ ಅಂತ ಹೇಳೋದನ್ನು ಕಲಿಬೇಕಾಗತ್ತೆ. ಇಲ್ಲ ಅಂತಂದರೆ ಏನಾಗ್ಬೋದು? ಸಪೋಸ್ ನೀವು ತುಂಬ ಒಳ್ಳೆಯವರು ಅಂತ ಯಾರಾದರೂ ನಿಮಗೆ ಕೆಲಸ ಹೇಳಬಹುದು, ನೀವು ಅಂಗಡಿಗೆ ಹೋಗಿ ಬನ್ನಿ ಅಥವಾ ಈ ಥರದ್ದು ಬೇಕು ನಮಗೆ ತಂದು ಕೊಡಿ ಅಂತ ಕೇಳ್ತಾರೆ. ನೀವು ಒಳ್ಳೆಯವರು ಅಂತ ಹಣೆ ಪಟ್ಟಿ ಬೇರೆ ಹಾಕ್ಕೊಂಡ್ಬಿಡ್ತೀರಲ್ವ, ನೋ ಅಂತ ಹೇಳೋದಕ್ಕೆ ಆಗ್ತಾ ಇರಲ್ಲ. ಸೊ ಹೌದು, ಹೋಗಿ ನೀವು ಸಹಾಯ ಮಾಡ್ತಾ ಇರ್ತೀರ. ಯಾವ ಲೆವೆಲ್ಗೆ ನೀವು ಎಲ್ಲವನ್ನ ಕಳ್ಕೊತಾ ಬರ್ತೀರಾ ಅಂತಂದರೆ ಅವರ ಮನೆಯ ಕೆಲಸದಾಳಿನ ರೀತಿ ಹಾಕ್ತೀರಾ, ಒಬ್ಬ ಕೂಲಿ ಥರ ಹಾಕ್ತೀರಾ, ಕೆಲಸದಾಳು ಹಾಕ್ತೀರಾ, ಕೆಲಸದವ್ರು ಮಾಡ್ಕೊಂಡ್ಬಿಡ್ತಾರೆ. ಅವರು ಏನೇ ವರ್ಕ್ ಬೇಕನ್ನೋ ನಿಮ್ಮ ಮೇಲೆ ಡಿಪೆಂಡ್ ಆಗ್ತಾರೆ, ನಿಮ್ಮನ್ನೇ ಕಳಿಸ್ತಾರೆ. ಅವರ ಕಾಲಿನ ಮ್ಯಾಟ್ ಮಾಡ್ಕೊಂಡ್ಬಿಡ್ತಾರೆ. ಅವ್ರು ಓಡಾಡೋ ಜಾಗದಲ್ಲಿ ಮ್ಯಾಟ್ ಇರುತ್ತಲ್ಲ, ಆ ರೀತಿ ಯೂಸ್ ಮಾಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಆದರೆ ಕೆಲವು ಸಂದರ್ಭಗಳಲ್ಲಿ ನಾವು ನೋ ಅಂತ ಹೇಳೋದನ್ನ ಕಲಿಬೇಕಾಗುತ್ತೆ. ಇಲ್ದಲೆ ಇದ್ರೆ ನಮ್ಮನ್ನ ನಾವೇ ಸಂಕಷ್ಟಕ್ಕೆ ಸಿಕ್ಕಾಕಿಸ್ಕೊಂಡು ಒದ್ದಾಡಬೇಕಾಗತ್ತೆ. ನಮಗೆ ಟೈಮೇ ಸಿಕ್ಕೋದಿಲ್ಲ. ನಮ್ಮ ಕೆಲಸ ಮಾಡ್ಕೊಳ್ಳೋದನ್ನ ನಾವೇ ಮರ್ತೋಗ್ಬಿಡ್ತೀವಿ. ಯಾಕಂದ್ರೆ ಬರೀ ಅವ್ರ ಕೆಲಸನೇ ಮಾಡ್ತಿರ್ತೀವಿ ನಾವು. ನಾವು ಒಳ್ಳೆಯವರು ಅಂತ ಬಿಂಬಿಸ್ಕೊಳ್ಳೋದಕ್ಕೋಸ್ಕರ ನಾವೇನಾದರೂ ತುಂಬ ಸಹಾಯನ ಬೇರೆಯವ್ರಿಗೆ ಮಾಡಲಿಕ್ಕೆ ಹೋದಾಗ ಖಂಡಿತ ನಮಗೆ ಕಷ್ಟ ಬಂದ್ಬಿಡುತ್ತೆ. ಎಕ್ಸಾಂಪಲ್, ಈಗ ನಮಗೇನಾದರೂ ಹುಷಾರಿಲ್ದಂಗೆ ಆದಾಗ ಅವ್ರಿಗೆ ನಾವು ಅಷ್ಟೊಂದು ಟೈಮ್ ಕೊಟ್ಟಿರ್ತೀವಿ. ಆ ಟೈಮಲ್ಲಿ ನಮ್ಮನ್ನು ನೋಡೋದಕ್ಕೆ ಖಂಡಿತ ಯಾರೂ ಬರಲ್ಲ. ನೀವು ಸಹಾಯ ಮಾಡಿರುವಂತಹ ವ್ಯಕ್ತಿಗಳು ಯಾರೂ ಬರೋದಿಲ್ಲ. ನಮಗೋಸ್ಕರ ನಾವು ಟೈಮ್ ಕೊಟ್ಕೊಬೇಕು, ನಮ್ಮ ಆರೋಗ್ಯನ ನಾವು ನೋಡ್ಕೊಬೇಕು, ನಮ್ಮ ಸಮಯವನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು. ನಿಮಗೆ ಕೊಟ್ಟಿರೋ ಸಮಯದಲ್ಲಿ ನೀವು ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳದೆ ಬೇರೆಯವರ ಕೆಲಸಗಳನ್ನು ಮಾಡೋದ್ರಲ್ಲಿ ಟೈಮ್ ಪಾಸ್ ಮಾಡಿದರೆ ಸೊ ನಿಮ್ಮ ಕೆಲಸಗಳೆಲ್ಲ ಪೆಂಡಿಂಗ್ ಉಳಿದು ಬಿಡುತ್ತೆ, ನಿಮ್ಮ ಗೋಲ್ಗಳನ್ನು ನೀವು ರೀಚ್ ಮಾಡೋದಕ್ಕೆ ಆಗೋದಿಲ್ಲ. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಅಯ್ಯೋ ಅಂದರೆ 6 ತಿಂಗಳು ಪಾಪ ಅಂತೆ. ಸೊ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸುಮ್ಮನೆ ನಿಮ್ಮ ಹತ್ರ ನಾಟಕ ಮಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ನೀವು ಒಳ್ಳೆಯವರು ಅಂತ ಗೊತ್ತಾಗಿದ ತಕ್ಷಣ ಇದೆಲ್ಲ ಶುರುವಾಗುತ್ತೆ. ಏನು ಮಾಡ್ತಾರೆ ಅಂತಂದರೆ, ಅವ್ರ ಹತ್ರ ದುಡ್ಡಿದ್ರು ಕೂಡ, ಅಯ್ಯೋ ನನ್ನ ಹತ್ರ ದುಡ್ಡಿಲ್ಲ, ದಯವಿಟ್ಟು ಸ್ವಲ್ಪ ದುಡ್ಡು ಕೊಡು. ನೀವು ಇರಬಹುದು, ಯಾಕಂದರೆ ನೀವು ಒಳ್ಳೆಯವರಾಗ್ಬಿಟ್ಟಿರ್ತೀರ, ಕೆಟ್ಟವರಾಗೋದಕ್ಕೆ ಇಷ್ಟಪಡೋದೇ ಇಲ್ಲ.
ಓಕೆ, ಆಗೇನು ಮಾಡ್ತೀರಾ, ಇರಬಹುದು ಅಂತ ನಂಬ್ತೀರಾ ಕೂಡ. ಯಾಕಂದರೆ ನಿಮಗೆ ಒಂದು ಸಹಾನುಭೂತಿ, ಸಹಾಯ ಮಾಡೋ ಗುಣ ಬಂದ್ಬಿಟ್ಟಿರುತ್ತೆ, ಯಾಕಂದರೆ ನೀವು ಒಳ್ಳೆಯವರಾಗಿರ್ತೀರ. ಸೊ ಆಗ ನೀವೇನು ಮಾಡ್ತೀರಾ, ನಿಮ್ಗಿಲ್ದೇ ಇರೋನು ನಿಮ್ಮ ಪಾಕೆಟ್ನಲ್ಲಿರುವಂತಹ ದುಡ್ಡು ಅವರಿಗೆ ಕೊಟ್ಬಿಡ್ತೀರಾ. ಅಷ್ಟೇ ಅಲ್ಲ, ಅವ್ರು ಏನು ಮಾಡ್ತಾರೆ ಅಂತಂದರೆ, ಹಾಗೆ ಸ್ವಲ್ಪ ಹೊರಗಡೆ ಹೋಗ್ತಾ ಇದೆಯಲ್ವಾ, ಈ ಎಲೆಕ್ಟ್ರಿಕ್ ಬಿಲ್ ಕಟ್ಬಿಟ್ಪಾ, ನನ್ನ ಮಗುನ ಶಾಲೆಗೆ ಬಿಟ್ಪಾ, ಮನೆಗೆ ಸ್ವಲ್ಪ ತರಕಾರಿ ತೊಗೊಂಡೋಗಿ ಕೊಡು ಅಂತ ಎಲ್ಲ ಹೇಳೋದಕ್ಕೆ ಶುರು ಮಾಡಿಬಿಡ್ತಾರೆ. ನೀವೇನು ಮಾಡ್ತೀರಾ, ಇಲ್ಲ ಅನ್ನೋದಕ್ಕೆ ನಿಮಗೆ ಬರ್ತಾ ಇರಲ್ಲ. ಸೊ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಶುರು ಮಾಡಿಬಿಡ್ತೀರಾ. ಸೊ ಅವರೇ ಇನ್ನೊಬ್ರ ಹತ್ರ ಹೇಳ್ತಾರೆ, ನೋಡಿ ಅವನಿದಾನ, ಏನಕ್ಕಾದ್ರೂ ಕೆಲಸಕ್ಕೆ ಯೂಸ್ ಆಗ್ತಾನೆ, ಕಳಿಸಿ ಅಂತ. ಆಗ ಅವರೇ ಹೇಳೋದಕ್ಕೆ ಶುರು ಮಾಡಿಬಿಡ್ತಾರೆ, ನೋಡಿ ಇಲ್ಲಿ ನಿಮಗೆ ಬೇಕಾಗಿರುವಂತಹ ವ್ಯಕ್ತಿ ಇದ್ದಾರೆ, ಎಲ್ಲದಕ್ಕೂ ಅವರೇ ನಿಮಗೆ ಯೂಸ್ ಆಗ್ತಾರೆ ಅಂತ ಹೇಳಿ ನಮ್ಮನ್ನು ಜನ ನೆಗ್ಲೆಕ್ಟ್ ಮಾಡೋ ಥರ ಮಾಡಿಬಿಡ್ತಾರೆ. ನಿಮ್ಮ ಕೆಲಸಗಳಿಗೆ ಉಪಯೋಗಿಸ್ಕೊಂಡು ಲಾಸ್ಟ್ಗೆ ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಎಷ್ಟು ಸಹಾಯ ಮಾಡಬೇಕೋ ಅಷ್ಟನ್ನು ಮಾತ್ರ ಮಾಡಬೇಕು. ನೋ ಅನ್ನೋದನ್ನು ಕಲಿಬೇಕು. ಆಮೇಲೆ ನಾವು ಹಾಕಿಕೊಂಡಿರುವಂತಹ ಒಳ್ಳೆಯತನದ ಬೋರ್ಡನ್ನು ತೆಗೆದು ಹಾಕಬೇಕು. ಹೌದು, ಒಳ್ಳೆಯವರಾಗಬೇಕು, ಆದರೆ ನಮಗೆ ನಾವೇ ಸಮಯ ಕೊಟ್ಕೊಂಡು ಉಳಿದಿದ್ದ ಟೈಮ್ನಲ್ಲಿ ಅಥವಾ ನಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ಸಹಾಯ ಮಾಡೋದನ್ನು ಕಲಿಬೇಕು. ನಾವೇನಾದ್ರು ತುಂಬ ಒಳ್ಳೆಯವರು ಅಂತ ಏನಾದ್ರು ಅವ್ರಿಗೆ ಗೊತ್ತಾದರೆ ಅವರು ಹೇಳುವ ಕೆಲಸದ ಜೊತೆನಲ್ಲಿ ಬೇರೆ ಬೇರೆದನ್ನು ಶುರು ಮಾಡ್ತಾರೆ. ಅಂತಂದರೆ ಫಾರ್ ಎಕ್ಸಾಂಪಲ್, ನಿಮ್ಮ ಬಾಸ್ ಆಗಿದ್ರೆ ಅವರಿಗಿರುವ ಒತ್ತಡಗಳನ್ನೆಲ್ಲ, ಕೆಲಸಗಳನ್ನೆಲ್ಲ ನಿಮ್ಮ ಮೇಲೆ ಹಾಕ್ತಾರೆ ಅವರು. ನೀವು ನಿಮ್ಮ ಕೆಲಸದ ಜೊತೆಗೆ ಅದನ್ನು ಮಾಡಬೇಕಾಗತ್ತೆ. ಸಪೋಸ್ ನಿಮಗೆ ಏನಾದರೂ ವರ್ಕ್ ಪೆಂಡಿಂಗ್ ಜಾಸ್ತಿ ಇದ್ದರೆ ಮೊದಲಿನ ಪ್ರಾಮುಖ್ಯತೆ ಅವ್ರಿಗೆ ಕೊಟ್ಬಿಡ್ತೀರಾ ನೀವು. ಯಾಕೆ ಅಂತಂದರೆ ಭಯ, ನಾನೆಲ್ಲಿ ಅವ್ರ ಮುಂದೆ ಕೆಟ್ಟೋರಾಗ್ಬಿಡ್ತೀನೋ, ಅವರು ನನ್ನನ್ನು ಎಲ್ಲಿ ತಪ್ಪು ತಿಳ್ಕೊಂಡ್ಬಿಡ್ತಾರೋ, ನಾನು ಕೆಟ್ಟವನಾಗೋಗ್ಬಿಟ್ರೆ ಬೇರೆಯವ್ರಿಗೆಲ್ಲ ಅಥವಾ ಅವರಿಗೆ ಬೇಜಾರಾಗಬಹುದು ಅನ್ನೋ ಭರದಲ್ಲಿ ನೀವು ಅವ್ರ ಕೆಲಸನ ಮಾಡಿ ನಿಮ್ಮ ಕೆಲಸನ ಪೆಂಡಿಂಗ್ ಇಡ್ತೀರಾ. ಸೊ ಇದರಿಂದ ಬೇರೆ ಬೇರೆದು ನಷ್ಟ ಆಗೋದಕ್ಕೆ ಶುರುವಾಗ್ಬಿಡುತ್ತೆ. ಹೇಗೆ ಅಂತ ಅಂದರೆ, ನೀವು ಒಳ್ಳೆಯವರು ಅಂತ ಗೊತ್ತಾಗ್ಬಿಟ್ರೆ 10 ಹಲವಾರು ಕೆಲಸದ ಜೊತೆನಲ್ಲಿ ನಿಮ್ಮ ಟೈಮ್ನ ತಿಂದಾಕ್ಬಿಡ್ತಾರೆ, ನಿಮ್ಮಲ್ಲಿರೋ ದುಡ್ಡನ್ನು ಖಾಲಿ ಮಾಡಿಬಿಡ್ತಾರೆ. ಅದು ದುಡ್ಡಾಗಿರ್ಬೋದು ಅಥವಾ ಪ್ರೀತಿ ಆಗಿರಬಹುದು, ಮತ್ತೊಂದಾಗಿರ್ಬೋದು, ನಿಮ್ಮ ಹತ್ರ ಎಲ್ಲ ಖಾಲಿ ಮಾಡ್ತಾರೆ, ನಿಮ್ಮನ್ನು ಝೀರೋ ಆಗಿ ಮಾಡಿಬಿಡ್ತಾರೆ. ಸೊ ನೀವು ಖಾಲಿ ಆಗೋಗ್ಬಿಡ್ತೀರ. ಅವಾಗ ನಿಮಗೆ ಯಾರೂ ರೆಸ್ಪೆಕ್ಟ್ ಮಾಡಲ್ಲ. ರೆಸ್ಪೆಕ್ಟ್ ಮಾಡದೇ ಇರೋ ಥರ ಅವ್ರು ಮಾಡಿಬಿಟ್ಟಿರ್ತಾರೆ ನಿಮ್ಮನ್ನು. ಸೊ ಕೆಲವು ವ್ಯಕ್ತಿಗಳು ಹೇಗೆ ಅಂತ ಅಂದರೆ, ಮುಂದೆ ಒಂಥರ ಇರ್ತಾರೆ, ಹಿಂದೆ ಒಂಥರ ಇರ್ತಾರೆ. ಸೊ ನಿಮ್ಮ ಒಳ್ಳೆಯತನವನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ಜಾಸ್ತಿ ಆಗ್ಬಿಡುತ್ತೆ. ಸೊ ಎಲ್ಲೂ ನೀವು ನಾನು ಒಳ್ಳೆಯವನು ಅಂತ ತೋರಿಸ್ಕೊಳಕ್ಕೆ ಹೋಗಬೇಡಿ. ಹೌದು, ಸಹಾಯ ಮಾಡಿ, ಆದರೆ ಒಂದು ಲಿಮಿಟ್ ಇರಬೇಕು. ಅತಿಯಾದರೆ ಅಮೃತನೂ ವಿಷ ಅನ್ನೋ ಹಾಗೆ ಅತಿಯಾದ ಒಳ್ಳೆತನ ಖಂಡಿತ ಒಳ್ಳೆಯದಾಗಲ್ಲ, ನಿಮ್ಮನ್ನು ಶೂನ್ಯಕ್ಕೆ ಎಳೆದೊಯ್ಯುತ್ತೆ, ನಿಮ್ಮ ಗುರಿಗಳನ್ನು ನಾಶ ಮಾಡಿಬಿಡುತ್ತೆ.
ಓಕೆ, ಹಾಗಾಗಿ ಅತ್ಯಂತ ಒಳ್ಳೆಯವರಾಗಿರೋದು ಒಳ್ಳೆಯದಲ್ಲ. ನೀವು ಬೇರೆಯವರಿಗೆ ಸಹಾಯ ಮಾಡಬೇಕು ಅನ್ನೋ ಭರದಲ್ಲಿ ನಿಮ್ಮನ್ನು ನೀವು ಮರ್ತು ಬಿಡ್ತೀರಾ. ನಿಮ್ಮನ್ನು ನೀವು ಮರ್ತೋಗೋದ್ರ ಜೊತೆಗೆ ನಿಮ್ಮ ಆರೋಗ್ಯವನ್ನು ಮರಿತೀರಾ, ನಿಮ್ಮ ಕೆಲಸಗಳನ್ನು ಮರಿತೀರಾ, ನಿಮ್ಮ ಬಂಧು ಬಳಗವನ್ನು ಮರ್ತೋಗ್ತೀರಾ. ನೀವೇನಾದರೂ ಮದುವೆ ಆಗಿದ್ರೆ ನಿಮ್ಮ ಮನೆಯಲ್ಲಿರುವ ಹೆಂಡತಿ, ಗಂಡ ಅಥವಾ ಮಕ್ಕಳನ್ನ ಕೂಡ ಮರಿತೀರಾ. ಹೊರಗಡೆ ಅವ್ರಿಗೆ ಸಹಾಯ ಮಾಡ್ತಾ ಇರ್ತೀರಾ. ಖಂಡಿತ ಇದು ತಪ್ಪು. ಯಾಕೆಂತಂದರೆ ಫಸ್ಟು ನಾವು ಚೆನ್ನಾಗಿರ್ಬೇಕು, ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕು, ನೆಕ್ಸ್ಟ್ ಬೇರೆಯವ್ರನ್ನ ಗಮನಿಸ್ಬೇಕು. ಹಾಗಾಗಿ ಒಳ್ಳೆತನ ಇರಬೇಕು, ಆದರೆ ಎಷ್ಟು ಬೇಕೋ ಅಷ್ಟು ಮಾತ್ರ ಇದ್ದರೆ ನಾವು ನಮ್ಮ ಏನು ಜವಾಬ್ದಾರಿನ ತಿಳ್ಕೊಂಡು ಕೆಲಸ ಮಾಡ್ತಾ ಹೋಗಬಹುದಾಗ. ಯಾಕೆಂತಂದರೆ ನಾವು ಕಾಲಿಗೆ ಚಕ್ರ ಕಟ್ಕೊಂಡಿರೋ ಥರ ಆಡೋದಕ್ಕೆ ಶುರು ಮಾಡಿಬಿಡ್ತೀವಿ ಯಾರಾದರೂ ಕೆಲಸ ಹೇಳಿದಾಗ. ಯಾಕಂದರೆ ಅವ್ರಿಗೆ ಕೆಟ್ಟೋರಾಗೋದು ನಮ್ಗೆ ಇಷ್ಟ ಇರೋದಿಲ್ಲ. ಹಾಗಾಗಿ ಅವ್ರ ಹತ್ರ ನೀವೇನು ಮಾಡ್ತೀರಾ, ಒಳ್ಳೆಯವರಾಗೋ ಭರದಲ್ಲಿ ನಿಮ್ಮ ಎಲ್ಲವನ್ನೂ ಕಳ್ಕೊಂಡ್ಬಿಟ್ಟಿರ್ತೀರ. ಪ್ರತಿಯೊಂದೂ ನಿಮಗೆ ಏನೂ ಸಿಗ್ತಾ ಇರಲ್ಲ, ಯಾರಿಂದನೂ ಪ್ರೀತಿ ಸಿಗಲ್ಲ ಅವಾಗ. ಯಾಕಂದರೆ ನೀವು ಬೇರೆಯವ್ರಿಗೆ ಒಳ್ಳೆ ಆಗಿರ್ತೀರ, ನಿಮ್ಮ ಫ್ಯಾಮಿಲಿಗೆ ಕೆಟ್ಟವರಾಗಿರ್ತೀರ. ಇಲ್ಲಿ ಫಸ್ಟು ನಾವು ನಮ್ಮ ಫ್ಯಾಮಿಲಿನ ನೋಡ್ಕೋಬೇಕು, ನಮ್ಮನ್ನು ನೋಡ್ಕೋಬೇಕು, ನಂತರ ಬೇರೆಯವರು. ಸಪೋಸ್ ನಿಮ್ಗೆ ಏನಾದ್ರು ಆರೋಗ್ಯ ಕೆಟ್ಟು ಹಾಸ್ಪಿಟ್ಲಲ್ಲಿ ಏನಾದ್ರು ಅಡ್ಮಿಟ್ ಆದರೆ ಖಂಡಿತ ಇವ್ರು ಯಾರೂ ಬರಲ್ಲ, ದುಡ್ಡು ಕೊಡಲ್ಲ. ಏನು ಮಾಡ್ತೀರಾ ಆಗ? ಸೊ ಯಾವ ಸಮಯದಲ್ಲಿ ಬೇಕಾದ್ರೂ ನಿಮಗೆ ಏನು ಬೇಕಾದ್ರೂ ಸಹಾಯ ಮಾಡುವಂತಹ ವ್ಯಕ್ತಿಗಳಿಗೆ ನೀವು ಕೂಡ ಸಹಾಯ ಮಾಡಿ. ಆದರೆ ನಿಮ್ಮನ್ನು ಬಳಸ್ಕೋತಾ ಇದ್ದಾರೆ ಅಂತ ಗೊತ್ತಾಗಿದ ತಕ್ಷಣ ನೀವು ಸಹಾಯ ಮಾಡೋದನ್ನು ನಿಲ್ಲಿಸ್ಬೇಕಾಗತ್ತೆ. ಓಕೆ, ಅಂದರೆ ಸಹಾಯ ಮಾಡಬೇಡಿ ಅಂತ ನಾನು ಖಂಡಿತ ಹೇಳಲ್ಲ. ಸಹಾಯ ಮಾಡಬೇಕು, ಎಷ್ಟು ಬೇಕೋ ಅಷ್ಟು ಮಾತ್ರ ಸಹಾಯ ಮಾಡಬೇಕು. ನಮ್ಮಲ್ಲಿರೋದನ್ನೆಲ್ಲ ಬೇರೆಯವ್ರಿಗೆ ಕೊಡೋಕ್ಕಾಗಲ್ಲ ನಾವು. ಸೊ ಶೂನ್ಯ ಆಗ್ಬಿಡ್ತೀವಿ ನಾವು. ಹಾಗಾಗಿ ನಿಮಗೆ ನೀವು ಫಸ್ಟ್ ರೆಸ್ಪೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ನೀವು ಪ್ರಿಯಾರಿಟಿ ಕೊಡಿ ಫಸ್ಟು, ನಂತರ ಬೇರೆಯವರು. ಇಲ್ಲಾಂದರೆ ನಾವು ಶೂನ್ಯ ಆಗೋಗ್ಬಿಡ್ತೀವಿ, ನಮ್ಮ ಹತ್ರ ಏನೂ ಇರೋದಿಲ್ಲ, ಬ್ಲ್ಯಾಂಕ್ ಆಗಿಬಿಡ್ತೀವಿ. ಯಾಕೆಂದರೆ ಆ ಬೇರೆಯವ್ರಿಗೆ ಸಹಾಯ ಮಾಡೋ ಭರದಲ್ಲಿ ಅಥವಾ ಬೇರೆಯವ್ರ ಹತ್ರ ಒಳ್ಳೆಯವರಾಗಬೇಕು ಅನ್ನಿಸ್ಕೊಳ್ಳೋ ಇದರಲ್ಲಿ ನಾವೇನು ಮಾಡ್ಬಿಡ್ತೀವಿ, ನಮ್ಮತನವನ್ನು ನಮ್ಮನ್ನು ಮರೆತು ಶೂನ್ಯತೆ ಕಡೆಗೆ ಸಾಗ್ಬಿಡ್ತೀವಿ. ನಾವು ಮುಂದೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ಒಳ್ಳೆಯವರಾಗಿರಬೇಕು. ನಿಮ್ಮಲ್ಲಿರುವ ದುಡ್ಡು, ಐಶ್ವರ್ಯ, ಆರೋಗ್ಯ, ಅಂತಸ್ತು ಎಲ್ಲ ನಿಮ್ಮ ಹತ್ರನೇ ಇರೋ ಥರ ನೀವು ನೋಡ್ಕೋಬೇಕು. ನಿಮ್ಮಲ್ಲಿರುವ ಟೈಮ್ ಆಗಿರಬಹುದು, ದುಡ್ಡಾಗಿರಬಹುದು, ಐಶ್ವರ್ಯ ಆಗಿರಬಹುದು, ಎಲ್ಲರಿಗೂ ಬೇರೆಯವ್ರಿಗೆ ದಾನ ಮಾಡ್ತಾ ಹೋದರೆ ನಿಮ್ಮ ಹತ್ರ ಏನು ಉಳ್ಕೊಳ್ಳುತ್ತೆ? ಇದನ್ನು ನೀವು ಫಸ್ಟ್ ಕ್ವಶನ್ ಮಾಡ್ಕೋಬೇಕಾಗತ್ತೆ. ಯಾವುದೇ ಒಂದು ರಿಲೇಷನ್ಶಿಪ್ ಇರೋದಿಲ್ಲ, ಯಾರೂ ನಿಮಗೆ ಪ್ರಿಯಾರಿಟಿ ಕೊಡೋದಿಲ್ಲ, ಯಾರೂ ರೆಸ್ಪೆಕ್ಟ್ ಮಾಡೋದಿಲ್ಲ, ಎಲ್ಲರೂ ನೆಗ್ಲೆಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಹಾಗಾಗಿ ನಾವು ಫಸ್ಟು ನಮ್ಮನ್ನು ನಾವು ಗಮನ ಕೊಟ್ಕೋಬೇಕಾಗತ್ತೆ, ನಮ್ಮ ಟೈಮ್ನ ನಮಗೆ ಫಸ್ಟ್ ಉಪಯೋಗಿಸ್ಕೋಬೇಕಾಗತ್ತೆ. ಜೊತೆಗೆ ನಾವು ಬರ್ನ್ಔಟ್ ಆಗ್ಬಿಡ್ತೀವಿ, ಹೆಲ್ಪ್ ಮಾಡಿ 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 ಬರ್ನ್ಔಟ್ ಆಗ್ಬಿಡ್ತೀವಿ, ನಾವೇನು ಅನ್ನೋದನ್ನು ಮರ್ತೋಗ್ಬಿಡ್ತೀವಿ. ಅನೇಕ ಬೇರೆ ಬೇರೆ ಕಾಯಿಲೆಗಳು ಬಂದ್ಬಿಡುತ್ತೆ, ಖಿನ್ನತೆ ಒಳಗಾಗಬಹುದು, ಡಿಪ್ರೆಷನ್ಗೆ ಹೋಗಬಹುದು. ಅವಾಗ ಯಾರು ನಿಮ್ಗೆ ಬಂದು ಏನನ್ನೂ ಸಹಾಯ ಮಾಡೋದಿಲ್ಲ. ನೆನ್ಪಿಟ್ಕೋಬೇಕು ನಾವು.
ಟೈಮ್ ಮತ್ತು ದುಡ್ಡು ಅನ್ನೋದು ನಮ್ಮ ಅಸೆಟ್ಸ್. ಅದನ್ನು ನಾವು ಸರಿಯಾಗಿ ಇಟ್ಕೊಳ್ದೆ ಯಾರಿಗೋ ಬೇರೆಯವ್ರಿಗೆ ನಾವು ಒಳ್ಳೆಯವರಾಗಬೇಕು ಅಂತ ಏನಾದ್ರು ದಾನ ಮಾಡ್ತಾ ಹೋದರೆ ನೀವು ಖಂಡಿತ ಎಲ್ಲವನ್ನ ಕಳ್ಕೊಂಡ್ಬಿಡ್ತೀರ, ನಿಮ್ಮನ್ನು ನೀವು ಕಳ್ಕೊಂಡ್ಬಿಡ್ತೀರ. ಸೊ ನಮಗೊಂದು ಅಸ್ತಿತ್ವ ಇದೆ ಅಲ್ವಾ, ನಮಗೊಂದು ಲೈಫ್ ಇದೆ ಅಲ್ವಾ, ನಮಗೊಂದು ಹ್ಯಾಪಿನೆಸ್ ಬೇಕಲ್ವಾ, ನಮ್ಗೆ ಹೆಲ್ತ್ ಬೇಕಲ್ವಾ, ರಿಲೇಷನ್ಶಿಪ್ ಬೇಕಲ್ವಾ ನಮಗೆ. ಸೊ ಹಾಗಾಗಿ ಫಸ್ಟು ನಾವು ನೋ ಅಂತ ಹೇಳೋದನ್ನ ಕಲಿಬೇಕಾಗತ್ತೆ. ಎಲ್ಲದಕ್ಕೂ ನೋ ಅಂತ ಹೇಳಬೇಡಿ, ಯಾವುದಕ್ಕೂ ಬೇಕೋ ಅದನ್ನು ನೋ ಅಂತ ಹೇಳೋದ್ರಿಂದ ನಮ್ಮ ತನವನ್ನು ನಾವು ಉಳಿಸ್ಕೋಬೇಕಾಗತ್ತೆ, ಉಳಿಸ್ಕೊಳ್ತೀವಿ ಕೂಡ. ಹಾಗಾಗಿ ನಿಮ್ಮ ತನವನ್ನು ಉಳಿಸ್ಕೊಳ್ಳೋದಕ್ಕಾದರೂ ನೀವು ನಿಮ್ಮವರಿಗಾಗಿ ನೀವು ಬದುಕಬೇಕು, ನಿಮಗಾಗಿ ನೀವು ಬದುಕಬೇಕು. ನಿಮ್ಮ ಪ್ರಯಾರಿಟಿ ಫಸ್ಟ್, ನೆಕ್ಸ್ಟು ಬೇರೆಯವ್ರದ್ದು. ಹಾಗಾಗಿ ತುಂಬ ಒಳ್ಳೆಯವರಾಗಿದ್ರೂ ಕೂಡ ತುಂಬ ಕಷ್ಟ ಆಗುತ್ತೆ ಅನ್ನೋದು ನನ್ನ ಸಂದೇಶ. If you are going to struggle to say no, you are going to lose everything, money, life and time and also health. ಹಾಗಾಗಿ ನಾವು ನೋ ಅಂತ ಹೇಳೋದನ್ನ ಕಲಿಬೇಕಾಗತ್ತೆ. ನಿರಾಕರಿಸೋದು ಬರೋದೇ ಇಲ್ಲ, ನೋ ಅಂತ ಹೇಳೋದು ಬರೋದೇ ಇಲ್ಲ, ಕಲಿಬೇಕು ನಾವು. ಸೊ ಈ ಥರದ ಸಂದೇಶಗಳನ್ನು ಕೆಲವು ಕಡೆ ಯೂಟ್ಯೂಬ್ನಲ್ಲಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದಾಗ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನಾವು ಇದನ್ನೆಲ್ಲ ಹೇಗೆ ಮಾಡಬೇಕು, ಹೇಗೆ ನಾವು ಜೀವನದಲ್ಲಿ ಮುಂದಕ್ಕೆ ಬರಬೇಕು ಅನ್ನೋದನ್ನು ಕಲಿಬೇಕಾಗತ್ತೆ. ಇಲ್ಲ ಅಂತಂದರೆ ನಮ್ಮ ಜೀವನ ಇದ್ದು ವೇಸ್ಟ್ ಆಗೋಗ್ಬಿಡುತ್ತೆ. ಎಷ್ಟೊಂದು ಸರಿ ನಾವು ಒದ್ದಾಡೋಗ್ಬಿಡ್ತೀವಿ, ಸಂಕಷ್ಟಕ್ಕೆ ಸಿಲ್ಕೊಂಡ್ಬಿಡ್ತೀವಿ, ಭಯ ಆಗೋದಕ್ಕೆ ಶುರುವಾಗೋಗ್ಬಿಡುತ್ತೆ. ಅಯ್ಯೋ ಏನು ಅಂದ್ಕೊಂಡ್ರೋ ಏನು ಅಂದ್ಕೊಂಡ್ರೋ, ಸರಿಯಾಗಿ ನಿದ್ದೆ ಕೂಡ ಬರೋದಿಲ್ಲ. ಸೊ ಹಾಗಾಗಿ ಫಸ್ಟ್ ನಾವು ನೋ ಅಂತ ಹೇಳಬೇಕು, ಆಗಲ್ಲ ಅಂತ ಹೇಳೋದನ್ನು ಕಲಿಬೇಕು ನಾವು. ಎಲ್ಲ ನನ್ನ ಕೈಲಿ ಆಗತ್ತೆ ಆಗತ್ತೆ ಅಂತ ನೀವು ಹಣೆ ಪಟ್ಟಿ ಹಚ್ಕೊಂಡು ಒಳ್ಳೆಯವರಾಗಿದ್ದೀರಾ ಅಂತಂದರೆ ಯಾವತ್ತೂ ಏನೂ ನೀವು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ನಿಮ್ಮ ಜೀವನದಲ್ಲಿ. ಓಕೆ, ಸೊ ಹಾಗಾಗಿ ನಾವೆಲ್ಲದರಲ್ಲೂ ಚೆನ್ನಾಗಿರ್ಬೇಕಂತಂದರೆ ನೋ ಅಂತ ಹೇಳೋದನ್ನು ಕಲಿಬೇಕಾಗತ್ತೆ. ನಮ್ಮಲ್ಲಿರುವಂತಹ ಟೈಮ್, ಟ್ಯಾಲೆಂಟ್, ಮನಿ ಇದೆಲ್ಲ ನಮಗೆ ಇಂಪಾರ್ಟೆಂಟ್. ಯಾಕೆ ಅಂತಾರೆ, ನಮಗೂ ಸ್ವಲ್ಪ ಗೋಲ್ಸ್ ಅಂತ ಇರುತ್ತೆ, ನಮ್ಮ ಜೀವನದಲ್ಲಿ ಗುರಿಗಳಿರುತ್ತೆ. ಆ ಗುರಿನ ತಲುಪೋದಕ್ಕೋಸ್ಕರನಾದರೂ ನಾವು ನಮಗೋಸ್ಕರ ಜೀವನ ಮಾಡಬೇಕು. ಸೊ ಇದನ್ನ ಕೆಲವರು ಪ್ಲೀಸಿಂಗ್ ಅಂತ ಕೂಡ ಕರೀತಾರೆ. ಅಂತಂದರೆ ಬೇರೆಯವ್ರ ಹತ್ರ ನಾವು ಕೆಟ್ಟವರಾಗೋದಕ್ಕೆ ಖಂಡಿತ ಇಷ್ಟಪಡಲ್ಲ, ಅವ್ರ ಹತ್ರ ಒಳ್ಳೆಯವರಾಗಿರಬೇಕು ಅಂತಲೇ ಯೋಚನೆ ಮಾಡ್ತಿರ್ತೀವಿ. ಸೊ ಏನಾದ್ರು ಅವ್ರು ಏನಾದ್ರು ನಮ್ಮನ್ನು ಏನಾದರೂ ಹೆಚ್ಚು ಕಡಿಮೆ ಮಾಡಿಬಿಡ್ತಾರೆ ಅಥವಾ ಏನಾದ್ರು ಮಾಡ್ತಾರಾ, ನಾವೇನಾದ್ರು ಅವ್ರಿಗೆ ಹೆಲ್ಪ್ ಮಾಡಲಿಲ್ಲ ಅಂದರೆ ಖಂಡಿತ ಇಲ್ಲ. ಅದು ನಾವು ಮಾಡ್ಕೊಂಡಿರೋ ನಮ್ಮ ಮೈಂಡ್ ಸೆಟ್ ಅದು. ಸೊ ಈ ಮೈಂಡ್ ಸೆಟ್ಟಿಂದ ನಾವು ಹೊರಗಡೆ ಬರಬೇಕು, ನಮ್ಮ ಜೀವನವನ್ನು ಉದ್ಧಾರ ಆಗೋದ್ರ ಕಡೆಗೆ ತಗೊಂಡು ಹೋಗಬೇಕು. ನೀವು ನಿಮ್ಮ ಸ್ವಂತ ಜೀವನ ಇದೆ ಅನ್ನೋದು ಮರ್ತೋಗ್ಬಿಟ್ಟು ನಿಮ್ಮ ಜೀವನದಲ್ಲಿರುವಂತಹ ಸುಖ, ಸಂತೋಷ, ನೆಮ್ಮದಿ, ದುಡ್ಡು, ಆರೋಗ್ಯ ಎಲ್ಲವನ್ನು ಬೇರೆಯವರಿಗೆ ದಾನ ಎರೆದು ಬಿಟ್ಟಿರ್ತೀರ. ಹಾಗಾಗಿ ನಿಮ್ಮ ಹತ್ರ ಏನೂ ಉಳ್ಕೊಂಡಿರೋದಿಲ್ಲ.
ಸೊ ಯಾವುದರಿಂದನೂ ನೀವು ಸಂತೋಷವಾಗಿರೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂತಂದರೆ ನಿಮಗೆ ಇಲ್ಲ ಅನ್ನೋದು ಹೇಳೋದೇ ಬರ್ತಾ ಇರಲ್ಲ. ಸಮ್ ಟೈಮ್ಸ್ ಕೆಲವು ಸಮಯಗಳಲ್ಲಾದರೂ ನಾವು ಕಠಿಣವಾಗಿ ಇರಬೇಕಾಗತ್ತೆ. ಯಾಕಂತಂದರೆ ನಮಗೊಂದು ಜೀವನ ಇದೆ, ನಮ್ದೊಂದು ಪರ್ಸ್ನಲ್ ಲೈಫ್ ಇದೆ. ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ದುಡ್ಡು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಟೈಮ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಆರೋಗ್ಯ ಇಂಪಾರ್ಟೆಂಟ್ ಆಗುತ್ತೆ, ರಿಲೇಷನ್ಶಿಪ್ ಇಂಪಾರ್ಟೆಂಟ್ ಆಗುತ್ತೆ, ಹ್ಯಾಪಿನೆಸ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೆಲ್ಲವನ್ನ ನಾವು ಪಡಿಬೇಕಂತಂದರೆ first we have to say no others. ನೀವು ಇಂದಿನಿಂದಲೇ ನಿಮಗಾಗಿ ಟೈಮನ್ನು ಸ್ಪೆಂಡ್ ಮಾಡೋದು ಕಲೀರಿ, ಸದ್ಗುಣವಂತರಾಗಿ. ಖಂಡಿತವಾಗ್ಲೂ ಇದು ನಿಮ್ಮ ಸ್ವತಂತ್ರ ಬದುಕಿಗೆ, ಮಾನಸಿಕ ಆರೋಗ್ಯಕ್ಕೆ ಹಾಗೂ ನಿಮ್ಮ ಸ್ವಂತಿಕೆಗೆ ಒಂದು ಅರ್ಥ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇನ್ನೂ ಒಂದು ಒಳ್ಳೆಯ ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.